ಇನ್ನು ಮನೆಯಲ್ಲಿ ಯಾರು ನಿಮ್ಗೆ ಇನ್ನೂ ಕೂಡ ಆಟ ಶುರು ಮಾಡಿಲ್ಲ ಅಂತ ಯಾರು ಅನ್ಸುತ್ತೆ ನಿಮ್ಗೆ? ಯಾಕೆಂದ್ರೆ ಇನ್ನ ಕೆಲವೊಂದಿಷ್ಟು ವಾರ ಅಷ್ಟೇ ಬಾಕಿ ಇದೆ.
ಹೌದು,
ಸೊ ಯಾಕೆಂತಂದ್ರೆ ತುಂಬಾ ಈಗ ನಾವು ಹೊರಗಡೆ ನೋಡ್ತಾ ಇರೋದೇನಂತಂದ್ರೆ ತುಂಬಾ ಹೆಸರು ಕೇಳಿ ಬರ್ತಾ ಇರೋದು ಗಿಲ್ಲಿ, ಅಶ್ವಿನಿ, ಕಾವ್ಯ ಆಗಿರಬಹುದು ಅಥವಾ ರಕ್ಷಿತಾ, ಧ್ರುವಂತ್, ಈ ರೀತಿ ಕೇಳಿ ಬರ್ತಾ ಇದೆ. ಸೊ ಯಾರು ನಿಮ್ಗೆ ಇನ್ನೂ ಮನೇಲಿ ಆಟ ಶುರು ಮಾಡಿಲ್ಲ ಅಂತ ಅನ್ಸುತ್ತೆ?
ನಮ್ಮಿಷ್ಟ ಮೇಡಮ್ ಅವರೇ.
ಮಾಡೋರು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಒಂದು
ಮಾಡೋರು ಬರೀ ಹೆಸರು ಮಾತ್ರ ಆಡ್ತೈತೆ ಅಷ್ಟೇ.
ಹ್ಮ್
ಮಾಡೋರು ಏನೂ ಆಟ ಸ್ಟಾರ್ಟ್ ಮಾಡಿಲ್ಲ, ಏನೂ ಮಾಡಿಲ್ಲ.
ಹ್ಮ್
ಅವ್ರು ಟಾಪ್ 5 ಬರೋದು ಕಷ್ಟ ಐತೆ. ಆದರೂ ಟಾಪ್ 2 ತಗೊಂಡಿದ್ದೀನಿ. ಯಾಕಪ್ಪ ಅಂದರೆ ಅವ್ರು ಆಡಲಿಲ್ಲ ಅಂದ್ರೆ ಅವ್ರ ಕಡೆ ಸ್ವಲ್ಪ
ಹ್ಮ್
ಹೊರಗಡೆ.
ಸಪೋರ್ಟ್ ಐತೆ ಅಂತ ಅಷ್ಟೇ ತಗೊಂಡಿರೋದು. ಇಲ್ಲ ಅಂದ್ರೆ ಅವರು ಫ್ಯಾನ್ಸ್ ಫಾಲೋವರ್ಸ್ ಅವ್ರ
ಫ್ಯಾನ್ಸ್ ಫಾಲೋವರ್ಸ್
ಹ್ಮ್ ಗಿಲ್ಲಿಗಿಂತ ಜಾಸ್ತಿ ಇದ್ದಾರಾ?
ಕಡೆ ಬಿಡ್ಕೊಡಲ್ಲ ನಮ್ಮ ಮಂಡ್ಯದಲ್ಲಿ. ಹಾಂ,
ತುಂಬ ಇದ್ದಾರೆ.
ಗಿಲ್ಲಿಗಿಂತ ಜಾಸ್ತಿ ಮಾಡೋರು
ಓಯ್ ಆಯ್
ಇಲ್ಲ ಇಲ್ಲ,
ಇದ್ದಾರಾ?
ಅದ್ರ ಒಂದು 10% ಅಷ್ಟೇ ಅವ್ರಿಗೆ.
ಹ್ಮ್
ಆದರೆ ನಮ್ಮ ಕರ್ನಾಟಕ ಇಡೀ ಮೂಲೆ ಮೂಲೆಯಲ್ಲಿ ಗಿಲ್ಲಿ ಹೆಸರು ಇರೋದು ಬಿಡಿ.
ಹ್ಮ್ ಹ್ಮ್ ಹ್ಮ್
ಆದರೆ ಅವ್ರ ಕಡೆ ಬಿಡ್ಕೊಡಲ್ಲ, ನಮ್ಮ ಮಾಡೋರು ಬಿಡ್ಕೊಡಲ್ಲ. ಅದರಿಂದ ಟಾಪ್ 2 ತಗೊಂಡೆ.
ಧ್ರುವಂತ್ ಅಂತೂ ಗಿಲ್ಲಿ ಅವ್ರನ್ನ ಸಾಕಷ್ಟು ಬೈದಿದ್ದಾರೆ. ಮತ್ತೆ ಧ್ರುವಂತ್ ಕೂಡ ಹಂಗೆ ಆಡ್ತಾರೆ, ಗಿಲ್ಲಿ ಕೂಡ ಹಂಗೆ ಆಡ್ತಾರೆ. ಸೊ ಏನ್ ಅನ್ಸುತ್ತೆ, ಅಷ್ಟೆಲ್ಲ ಹೇಳಾದ್ಮೇಲೂ ಅವ್ರ ಸಹವಾಸಕ್ಕೆ ಹೋಗೋದು ಸರಿ ಅನ್ಸುತ್ತಾ?
ಧ್ರುವ ಅಂತವ್ರು ನೋಡಿದ್ರೆ ಕಲ್ಪನಾ ಮೂವಿನೇ ನೋಡಂಗಿಲ್ಲ. ಅಲ್ಲ ನಿಜ ಸುಳ್ಳು ಹೇಳಿ,
ಹೌದು,
ನಂಗೆ ಗೊತ್ತಿಲ್ಲ, ನೀವ್ ಹೇಳ್ಬೇಕು ಅಭಿಮಾನಿಗಳು ಏನ್ ಅನ್ಸುತ್ತೆ ಅಂತ.
ಕಲ್ಪನಾ ಮೂವಿನೇ ನೋಡಂಗಿಲ್ಲ.
ಏಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾರ?
ಅವ್ರನ್ನೂ ಟ್ರೋಲ್ ಮಾಡಿದ್ರು ಆಚೆಕಡೆ ಸಂಘ ಹಂಗೆ ಹಿಂಗೆ ಮಾಮೂಲಿ ಎಲ್ಲ ಟ್ರೋಲ್ಗಳು ಮಾಡಿದರು.
ಹ್ಮ್
ಅದರಿಂದಾಗಿ ಅವರು ಒಂದು ಸ್ವಲ್ಪ ಕಾಮಿಡಿ ಪೀಸೇ ಆದರು.
ಹ್ಮ್ ಓಕೆ, ಈಗ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರ ಒಂದ್ ವೇಳೆ ಬಿಗ್ ಬಾಸ್ ಕಪ್ ಗಿಲ್ಲಿದೆ ಅಂತ ಎಲ್ಲರೂ ಈಗ ಅಭಿಮಾನಿಗಳಂತೂ ಆಲ್ರೆಡಿ ಹೇಳ್ಕೊಂಡು ಓಡಾಡ್ತಾ ಇದ್ದೀರಾ.
ಇರಲಿ, ಚೆನ್ನಾಗೈತೆ ಮಾಡುವ. ಹಾಂ, ಗೆದ್ರು ಅಂದ್ರೆ ಇಲ್ಲಿ ಮನೆ ಸ್ಟ್ರೈಕೆ, ಮಂಡ್ಯ ಫುಲ್ಲು ಸ್ಟ್ರೈಕೆ.
ಒಂದ್ ವೇಳೆ ಗೆದ್ರೆ ಹೆಂಗಿರುತ್ತೆ ಸೆಲೆಬ್ರೇಷನ್?
ಏಯ್
ಒಂದೂರಲ್ಲಿ ಜಾತ್ರೆ ಯಾವ ಥರ ಇರುತ್ತೋ ಆ ಥರ ಗಿಲ್ಲಿ ನಟನ್ನ ಸ್ವಾಗತ ಮಾಡ್ಕೊಂಡು
ಭಯಂಕರ ಇರುತ್ತೆ.
ಹ್ಮ್
ಹಾಂ
ಒಂದು ಅದ್ಧೂರಿಯಾಗಿ ಅವನ್ನ ಸಂಭ್ರಮಿಸ್ತಾ ಮುಂದೆ ಕರ್ಕೊಬರ್ತೀವಿ.
ಹ್ಮ್ ಹೆಂಗ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಒಬ್ಬ ರೈತಾಪಿ ಕುಟುಂಬದಿಂದ ಬಂದಂಥ ಗಿಲ್ಲಿ ನಟ
ಹ್ಞೂ
ಹ್ಮ್
ಯಾವ ರೀತಿ ಬೆಳೆದ ಅನ್ನೋದು ಒಂದು ಸ್ಫೂರ್ತಿದಾಯಕವಾಗಿದೆ.
ಹ್ಮ್
ಯಾರೋ ಒಬ್ರು ಹೇಳಿದ್ರು ಅಂದರೆ ಸ್ಲಮ್ಮು ಅಂತ ಮಾತಾಡಿದ್ರು ಅಂತ, ಬಟ್ ಒಬ್ಬ ರೈತ ಕುಟುಂಬದಲ್ಲಿ ಬೆಳೆದೋ ರೈತನಾಗಿ ಮುಂದೆ ಬಂದಿರೋದವನು, ಅವನು ರೈತ ಒಬ್ಬ ಅನ್ನ ಹಾಕಕ್ಕೆ ಮುಂದೆ ಬರದೇ ಹೋಗಿದ್ರೆ ಸ್ಲಮ್ಮು ಅಂತ ಹೇಳ್ದವನೆಲ್ಲ ಸ್ಲಮ್ಮಲ್ಲಿ ಬಿದ್ದಿರ್ಬೇಕಿತ್ತು.
ಹ್ಮ್ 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 ಡಾಗ್ ಸತೀಶ್ ಅವರು ಹೇಳಿಕೆ ಕೊಟ್ಟಿದ್ರು.
ಹಾಂ,
ಅವನು ಸ್ಲಮ್ಮಲ್ಲಿ ಬಿದ್ದಿರ್ಬೇಕಿತ್ತಾಗ.
ಹ್ಮ್
ರೈತರು ಒಂದು ದಿನ ಅನ್ನ ಹಾಕದೆ ಹೋಗಿದ್ರೆ ಅವನು ಸ್ಲಮ್ಮಲ್ಲಿ ಬಿದ್ದಾಗ ಅವನಿಗೆ ಗೊತ್ತಾಗೋದು ರೈತ ಯಾರು ಸ್ಲಮ್ ಯಾರು ಅಂತ.
ಹ್ಮ್
ಅದು ಮಾತಾಡಿ ತಪ್ಪು ಅವರು, ಇದು ಮಾತಾಡಬಾರ್ದಿತ್ತು ನೀವು ಖಂಡಿತವಾಗಿ.
ಗಿಲ್ಲಿ ಅವ್ರು ಬರೋಷ್ಟರಲ್ಲಿ ಅವರ ಕ್ಷಮೆ ಕೇಳಿದ್ರೆ ಗಿಲ್ಲಿ ಅಭಿಮಾನಿಗಳೆಲ್ಲ ಶ್ರಮಿಸ್ತೀವಿ.
ಹ್ಮ್
ಇಲ್ವಾ ಆ ಡಾಗ್ ಸತೀಶ್ ಅವರು ಅದೇನೋ ನಮ್ಮ ಸ್ಲಮ್ ಅಂದರು, ಆ ಸ್ಲಮ್ ಒಳಗೆ ಬಾತ್ರೂಮ್ ತೊಳೆ ಸ್ಟೇಜ್ಗೆ ಹೋಗಿದ್ದಾರೆ ಅವರು.
ಹ್ಮ್
ನೆಕ್ಸ್ಟ್ ಬಾತ್ರೂಮ್ ತೊಳೆಯೋದಲ್ಲ, ಮುಂದೆ ಕಾರ್ಪೊರೇಷನ್ ತೊಟ್ಟಿರ್ಬೇಕು, ಹಂಗೆ ಮಾಡ್ತಾರೆ.
ಯಾಕೆಂತಂದ್ರೆ ಯಾರೇ ಅಭಿಮಾನಿ ಆಗಿರ್ಬೋದು, ಬಟ್ ಅದು ಆ ರೀತಿ ಪದ ಬಳಕೆ ಮಾಡ್ತಾರೆ ಅಂತಂದ್ರೆ ಆಕ್ಚುಲಿ ಅಭಿಮಾನಿಗಳಿಗೆ ಬೇಸರ ಆಗುತ್ತೆ.
ಹ್ಞೂ ಹ್ಞೂ
ಖಂಡಿತ
ಈಗ ಡಾಗ್ ಸತೀಶ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಒಂದು ರೀತಿಯಲ್ಲಿ ಗಿಲ್ಲಿ ಜೊತೆ ಆಕ್ಚುಲಿ ಚೆನ್ನಾಗಿದ್ರು,
ಖಂಡಿತ
ಚೆನ್ನಾಗಿದ್ರು.
ಅಂದ್ರೆ ತುಂಬಾ ಚೆನ್ನಾಗಿಲ್ಲ ಅಂತಂದ್ರು ಓಕೆ ಓಕೆ ಅಷ್ಟು ಆ ಥರ ಇದ್ದವರು ಹೊರಗಡೆ ಬಂದಿದ ತಕ್ಷಣ ಏಕ್ದಮ್ ಈಗ ಗಿಲ್ಲಿ ಅಭಿಮಾನಿಗಳೆಲ್ಲರೂ ಕೂಡ ಸ್ಲಮ್ ಅಂತ ಹೇಳ್ತಾರೆ.
ಹ್ಞೂ ಮೇಡಮ್ ಅವರೇ, ಇವೆಲ್ಲ ನೋಡಿದಾಗ ನಮಗೆ ಅವ್ರು ಟ್ರೋಲ್ ಆಗಬೇಕು ಅಂತಲೇ ಮಾತಾಡ್ತಾವ್ರೆ ಹಿಂಗೆ.
ಏನ್ ಅನ್ಸ್ತು ನಿಮ್ಗೆ ಆ ಥರ ಹೇಳಿದಾಗ? ಹ್ಮ್ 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 ನೆಗೆಟಿವ್ ಆರ್ ಪಾಸಿಟಿವ್?
ಅವರು ಅಂದರು ನೆಗೆಟಿವ್ ಪಾಸಿಟಿವ್ ನಾನು ಫೀಲ್ಡಲ್ಲಿ ಇರಬೇಕು ಅವರು ಅಂದಿರೋದು.
ಹ್ಮ್
ಪಾಸಿಟಿವ್ ಅಂತೂ ಇಲ್ಲ ಬಿಡಿ, ನೆಗೆಟಿವ್ ಆಗೇ ಇರೋದು.
ನೆಗೆಟಿವ್ ಅವ್ರು ಎಂದಿದ್ದು, ಇಲ್ಲ ನೆಗೆಟಿವ್ ಓಡ್ತಾ ಇರ್ತೀನಿ, ಇಲ್ಲ ಪಾಸಿಟಿವ್ ಓಡ್ತಾ ಇರ್ತೀನಿ ಅಂತ ಅವ್ರಿಗೆ ಮಾತ್ರ ಬಂದಿದೆ.
ಹ್ಮ್
ಅದ್ರ ಹಂಗಾಗಿ ನಾನು ಇಕ್ಕಿರೋ ಬಟ್ಟೆ ಇದು 3 ಲಕ್ಷ ನಂಬ್ತೀರಾ ಮೇಡಮ್ ಅವರೇ? 3 ಲಕ್ಷ ಇದು ಬಂದು ಒಂದು ಟವಲ್ 10,000.
60,000 ಇದೆ.
ಓಕೆ.
60,000. ಈ ಚೈನ್ ಬಂದು 2 ಲಕ್ಷ, ನಿಜವಾಗ್ಲೂ 2 ಲಕ್ಷ ಈ ಚೈನ್ ಬಂದು. ಅಷ್ಟೇ.
ನಿಮ್
ಒಂದ್ಸಲ ಕಟಿಂಗ್ ಶಾಪ್ಗೆ ಹೋದ್ರೆ 1 ಲಕ್ಷ ಇಲ್ಲ ಆಚೆ ಬರೋಲ್ಲ ನಾನು. 1 ಲಕ್ಷ ಕೊಟ್ಬಿಟ್ಟು ಬರ್ತೀನಿ. ಟಿಪ್ಸೇ 50,000 ಕೊಡ್ತೀನಿ.
ಅಷ್ಟೇನಾ? 1 ಲಕ್ಷ ಅಷ್ಟೇನಾ?
1 ಲಕ್ಷ ಕಟ್ಟಿಂಗ್ಗೆ, ಕಟಿಂಗ್ ಮಾಡೋರಿಗೆಲ್ಲ ಟಿಪ್ಸ್ಗಳು ಕೊಡ್ತೀನಿ 50,000.
ಎಕ್ಸ್ಟ್ರಾ ಟಿಪ್ಸ್ ಕೊಡ್ತೀವಲ್ಲ.
ಎಷ್ಟು? 55,000ನಾ?
50,000 ಟಿಪ್ಸೇ ಅವ್ರಿಗೆ. ನಾನು ಬರೀ ಚೆಲುವ ಕನ್ನಡಿಗ ಅವ್ರು ಬನ್ನಿ ಅಂದ್ಬಿಟ್ಟು ಟವಲ್ ಎತ್ತಕ್ಕೆ ಅವ್ರು ಮಡಿಕೊಂಡಿದ್ದೀನಿ.
ಓಕೆ.
ಟ್ರೋಲ್ ಮಾಡಿ ಅಂದು ಈಗ ಅವರ.
ಓಕೆ.